ಸರ್, ಸಭೆಯಲ್ಲಿ ಏನೇನು ಚರ್ಚೆಗಳು ಬಂದವು ಸರ್? ಸಭೆಯಲ್ಲಿ ಯಾವ ಸಚಿವರು ಇದು ಸಮೀಕ್ಷೆ ಬಗ್ಗೆ ಪರ ವಿರೋಧಗಳು ಅಥವಾ ಸಜೆಷನ್ಗಳು ಏನೇನು?
ಇಲ್ಲ ಇಲ್ಲ ಇಲ್ಲ, ಹಂಗೆ ಪರ ವಿರೋಧ ಅಂತಲ್ಲ. ಈಗ ಆರ್ಥಿಕ ಸಮೀಕ್ಷೆ ಮಾಡುವಾಗ ಅವನು ದನ ಕಟ್ಕೊಂಡಿದ್ದಾನ ಅಥವಾ ಅವನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ಪನ್ನದ ಮೂಲ ಇದೆ, ಇಂಥವೇ ಆ ಪ್ಯಾರಾಮೀಟರ್ಸ್ ಏನು ಮಾಡಿದ್ದಾರೆ, ಆ ಪ್ಯಾರಾಮೀಟರ್ಗಳನ್ನು ಸಹಿತ ಭಾಳ ಗಂಭೀರವಾಗಿ ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು.
54.
ಸಹಜವಾಗಿ ಸಾಮಾಜಿಕ ವಿಮರ್ಶೆ ಮಾಡುವಾಗಲೂ ಸಹಿತ ಅದರವೇ ಆಗಿರ್ತಕ್ಕಂಥ ಪ್ಯಾರಾಮೀಟರ್ಸ್ ಏನಿದ್ವು ಆ ಪ್ಯಾರಾಮೀಟರ್ಗಳ ಬಗ್ಗೆಯೂ ಚರ್ಚೆ ಮಾಡಿದ್ವಿ. ಕೆಲವು ವಿಚಾರಗಳಲ್ಲಿ ಕೆಲವು ಹಿರಿಯ ಸಚಿವರು ಸಹಿತ ಮಾರ್ಗದರ್ಶನ ಮಾಡಿದ್ದಾರೆ. ಹೀಗೆ ಮಾಡಿದರೆ ಹೆಂಗೆ, ಹಾಗೆ ಮಾಡಿದರೆ ಹೆಂಗೆ, ಅದರಲ್ಲಿ ಮತ್ತೇನು ಹೆಚ್ಚು ವಿವರ ಬೇಕು ಅದನ್ನ ಕೇಳಿದ್ದಾರೆ. ಒಟ್ಟಾರೆ ವಿವರಗಳನ್ನು ಮಾನ್ಯ ತಂಗಡಗಿಯವರು ಹಾಗೂ ಅಧಿಕಾರಿಗಳು ಮುಂದಿನ ಸಚಿವ ಸಂಪುಟದಲ್ಲಿ ಒದಗಿಸ್ತಾರೆ. ಮುಂದಿನ ಸಚಿವ ಸಂಪುಟದಲ್ಲಿ ಮತ್ತೆ ವಿವರವಾಗಿ ಚರ್ಚಿಸಿ ಮುಂದಿನ ನಿರ್ಣಯವನ್ನು ತೆಗೆದುಕೊಳ್ತೀವಿ.
ಸರ್, ಆ ಪ್ಯಾರಾಮೀಟರ್ ಬಗ್ಗೆ ಡೌಟ್ ಇತ್ತ ನಿಮ್ಮ ಸಚಿವರುಗಳಿಗೆ ಅಂತ? ಆ ಪ್ಯಾರಾಮೀಟರ್ ಬಗ್ಗೆ ಡೌಟ್ ಇತ್ತ, ಅದಕ್ಕೆ ಕೇಳಿದ್ರು
ಏನಿಲ್ಲ, ಡೌಟ್ ಇಲ್ಲ. See, this is the report done. ಆ ರಿಪೋರ್ಟು ನಮ್ಗೆ ಕೈಗೆ ಹೋದ ವಾರ ಒಂದು 4-5 ದಿವಸದಿಂದ ಸಿಕ್ಕಿದೆ. ಅವುಗಳಲ್ಲಿ ಆ ಪ್ಯಾರಾಮೀಟರ್ಗಳಿವೆ. ಆ ಪ್ಯಾರಾಮೀಟರ್ನಲ್ಲಿ ಕೆಲವು ವಿವರಗಳನ್ನು ಕೇಳಬೇಕು ಅಂತ ಅನಿಸಿದೆ, ಅವನ್ನ ಕೇಳಿದ್ದೀವಿ.
ಸರ್. ಯಾಕೆಂದ್ರೆ ಜನಸಂಖ್ಯೆ ವಿಚಾರದಲ್ಲಿ ಏರುಪೇರಾಗಿದೆ ಅಂತ ಬಹಿರಂಗವಾಗಿ ಮಾತನಾಡುವಂತ ಕೆಲ ಸಚಿವರು ಈ ದನ ಕಟ್ಕೊಂಡಿದಾರ, ಆರ್ಥಿಕವಾಗಿ ಏನಿದ್ದಾರೆ, ಆ ವಿಚಾರ ಪ್ರಸ್ತಾಪ ಮಾಡಿದ್ ಯಾವ ರೀಸನ್ಗೋಸ್ಕರ ಅಂತ ನಾವು.
ಪ್ಯಾರಾಮೀಟರ್ ಚರ್ಚೆ ಮಾಡುವಾಗ ಬಂತದು. ಪ್ಯಾರಾಮೀಟರ್ಗಳನ್ನು ಚರ್ಚೆ ಮಾಡಿದ್ವಿ ನಾವು. ಆರ್ಥಿಕ ಸಮೀಕ್ಷೆಯೊಳಗೆ ಏನೇನು ಪ್ಯಾರಾಮೀಟರ್ಸ್ ತೊಗೊಂಡಿದ್ದಾರೆ.
ಆರ್ಥಿಕ ಸಮೀಕ್ಷೆ ಅಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ಸಾಮಾಜಿಕ ಮತ್ತು ಶೈಕ್ಷಣಿಕ.
ಇಲ್ಲ, ಇದು ಸಾಮಾಜಿಕ ಆರ್ಥಿಕ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ.
ಶೈಕ್ಷಣಿಕ. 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 ಆರ್ಥಿಕ.
ಈ ಶೈಕ್ಷಣಿಕ ಸಮೀಕ್ಷೆಯೊಳಗೂ ಸಹಿತ ಹಲವಾರು ವಿವರಗಳನ್ನು ನಾವು ಪಡೆದಿದ್ವಿ ಇವತ್ತು.